ನೋಡಿ ಫ್ರೆಂಡ್ಸ್, ರಾಮಚಂದ್ರ ಪುಟ್ಟಣ್ಣ ಇವರು ಆಮ್ ಆದ್ಮಿ ಪಕ್ಷದ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು. ನೋಡಿ, ಇವರೊಂದು ಸಮಾಜ ಸೇವಾ ಕಾರ್ಯ ಈಗ ಸ್ಕೂಲ್ಗಳಿಗೆ ಬಂದು ಫಾಗಿಂಗ್ ಮಾಡ್ತಾ ಇದ್ದಾರೆ. ಯಾಕಂದರೆ ರಾಜ್ಯದಲ್ಲಿ ಡೆಂಗ್ಯೂ ಜಾಸ್ತಿ ಆಗ್ತಾ ಇದೆ. ಡೆಂಗ್ಯೂ ಹಾವಳಿಯಿಂದ ತುಂಬ ಜನ ಸಂಕಷ್ಟಕ್ಕೊಳಗಾಗಿದ್ದಾರೆ. ಸಾವಿರಾರು ಪ್ರಕರಣಗಳು ಡೆಂಗ್ಯೂ ಪ್ರಕರಣ ರಾಜ್ಯದಲ್ಲಿ ಬಂದಿದೆ ಮತ್ತು ಚಿಕ್ಕ ಮಕ್ಕಳು ಸಹಿತ ತುಂಬ ಜನಕ್ಕೆ ಇದರಿಂದ ಸಮಸ್ಯೆ ಆಗಿದೆ. ಡೆಂಗ್ಯೂ ಜ್ವರ ದಿನಕ್ಕೆ ನೂರಾರು ಪ್ರಕರಣಗಳು ಪತ್ತೆ ಆಗ್ತಾಯಿವೆ. ಈ ಹಿನ್ನೆಲೆಯಲ್ಲಿ ಇದು ಮಲ್ಲೇಶ್ವರಂನ 15ನೇ ಕ್ಲಾಸ್ MS Kishore ಕೇಂದ್ರದಲ್ಲಿ ರಾಮಚಂದ್ರ ಪುಟ್ಟಣ್ಣ ಅವರು ಆಮ್ ಆದ್ಮಿ ಪಕ್ಷದ ಮಲ್ಲೇಶ್ವರಂ ಕ್ಷೇತ್ರದ ಅಧ್ಯಕ್ಷರು. ಇವರು ಸ್ವಯಂ ಅವರೇ ಬಂದು ಫಾಗಿಂಗ್ ಮಾಡ್ತಾ ಇದ್ದಾರೆ. ನೋಡಿ, ಒಂದು ಸ್ವಯಂ ಸೇವೆ ಕಾರ್ಯಕ್ಕಾಗಿ ಅವರೇ ಬಂದು ಫಾಗಿಂಗ್ ಮಾಡ್ತಾ, ಯಾಕಂದರೆ ಸ್ಕೂಲ್ ಮಕ್ಕಳುಗಳಿಗೆ ಅಥವಾ ಚಿಕ್ಕ ಚಿಕ್ಕ ಮಕ್ಕಳಿಗೆ ಇದರಿಂದ ಸಮಸ್ಯೆ ಆಗಬಾರ್ದು, ಜ್ವರಗಳು ಬಂದು ತೊಂದರೆ ಆಗಬಾರ್ದು ಅಂತ ಅವರೇ ಸ್ವಯಂವಾಗಿ ಬಂದು ಸೇವಾ ಕಾರ್ಯ ಮಾಡ್ತಾ ಇದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಸಾವಿರಾರು ಪ್ರಕರಣ ಡೆಂಗ್ಯೂ ಪ್ರಕರಣ ಬಂದಿದೆ. ನೋಡಿ, ಎಲ್ಲ ಕಡೆ ಅವರು ಇದೆಲ್ಲ ಸ್ವಯಂ ಪ್ರೇರಿತರಾಗಿ ಒಬ್ಬ ಜನಪ್ರತಿನಿಧಿಯಾಗಿ ಏನು ಮಾಡಬೇಕು ಅದನ್ನೆಲ್ಲ ಅವರೇ ಮಾಡ್ತಾ ಇದ್ದಾರೆ. ಯಾರು ನೆರವಿಲ್ಲದೆ ಪುಟ್ಟಣ್ಣ ಅವರು ಈ ಸೇವಾ ಕಾರ್ಯ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಕ್ಲಾಸ್ ರೂಮ್ಗೂ ಹೋಗಿ ಅವರು ಇದನ್ನು ಮಾಡ್ತಾ ಇದ್ದಾರೆ. ಇದನ್ನು ಪ್ರತಿಯೊಬ್ಬರು ಜನಪ್ರತಿನಿಧಿಗಳು ಅಥವಾ ಒಂದು ಯಾವ್ಯಾವ ಪಕ್ಷದ ಕಾರ್ಯಕರ್ತರಿದ್ದಾರೆ ಅಥವಾ ಸ್ವಯಂ ಸೇವಕರು, ಯುವಕರು ಇದನ್ನೆಲ್ಲ ಮಾಡಬೇಕಾಗತ್ತೆ. ಅವರವ್ರ ಸ್ಕೂಲ್, ಅವ್ರವ್ರ ಊರಿನ ಸ್ಕೂಲ್ಗಳು ಮತ್ತು ಪಬ್ಲಿಕ್ ಪ್ಲೇಸು, ಪಾರ್ಕಲ್ಲೆಲ್ಲ ಇದು ಮಾಡಬೇಕು. ಯಾಕಂದರೆ ಡೆಂಗ್ಯೂ ಅತ್ಯಂತ ಡೇಂಜರ್ ಅಂತಲೇ ಹೇಳ್ಬೋದು. ಅದನ್ನು ನೆಗ್ಲೆಕ್ಟ್ ಮಾಡಿದ್ರೆ ಅದು ಜೀವಕ್ಕೆ ಅಪಾಯ ತಂದೊಡ್ಡುತ್ತೆ. ಡೆಂಗ್ಯೂ ಈಗ ತುಂಬ ರಾಶಿನೇ ಇದೆ ಎಲ್ಲ ಕಡೆ. 14,000ರಿಂದ 15,000 ಪ್ರಕರಣಗಳಿಗೆ ರಾಜ್ಯದಲ್ಲಿ ವರದಿಯಾಗಿದೆ ಡೆಂಗ್ಯೂ ಪ್ರಕರಣ. 15,000ಕ್ಕೂ ಅಧಿಕ ಪ್ರಕರಣ, 10-15ಕ್ಕಿಂತ ಹೆಚ್ಚು ಮಕ್ಕಳೇ ಇದಕ್ಕೆ ಸಾವನ್ನಪ್ಪಿದ್ದಾರೆ ಡೆಂಗ್ಯೂ ಪ್ರಕರಣದಲ್ಲಿ. ಈ ಹಿನ್ನೆಲೆಯಲ್ಲಿ ರಾಮಚಂದ್ರ ಪುಟ್ಟಣ್ಣ ಅವರು ಸ್ವಯಂ ಪ್ರೇರಿತರಾಗಿ ಅವರೇ ಬಂದು ಫಾಗಿಂಗ್ ಮಾಡ್ತಾ ಇದ್ದಾರೆ. ಇದು ಸ್ಕೂಲ್ಗಳಿಗೆ ಬಂದು ನೋಡಿ, ಇದು MS Kishore ಕೇಂದ್ರ, ಮಲ್ಲೇಶ್ವರಂ 15ನೇ ಕ್ಲಾಸ್ MS Kishore ಕೇಂದ್ರದಲ್ಲಿ ಫಾಗಿಂಗ್ ಮಾಡ್ತಾ ಇದ್ದಾರೆ ರಾಮಚಂದ್ರ ಪುಟ್ಟಣ್ಣ ಅವರು. ನೋಡಿ, ಪ್ರತಿಯೊಂದು ಕ್ಲಾಸ್ ರೂಮ್ಗಳು ಮತ್ತು ಎಲ್ಲ ಕಡೆ ಸ್ವಚ್ಛತೆ ಕಾಪಾಡೋಕ್ಕಾಗಿ ಈ ಫಾಗಿಂಗ್ ಕೆಲಸ. ಇದರಲ್ಲಿ ಡೆಂಗ್ಯೂ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಇವತ್ತು ನೀವು ಮಲ್ಲೇಶ್ವರಂನ MS Kishore ಕೇಂದ್ರದಲ್ಲಿ ಬಂದು ಫಾಗಿಂಗ್ ಮಾಡಿ ಸ್ವಯಂವಾಗಿ ಹೇಳಿ, ಯಾಕೆ ನಿಮ್ಗೆ ಮಾಡ್ಬೇಕಂತ ಅನಿಸ್ತಿತ್ತು ಫಾಗಿಂಗ್ ಇಲ್ಲಿ ಬಂದು?
ಸರ್, ನಮ್ಮ ಮಲ್ಲೇಶ್ವರಂ ಜನತೆ, ಮಕ್ಕಳು ಎಲ್ಲರೂ ಆರೋಗ್ಯವಾಗಿರಬೇಕು. ಯಾವುದೋ ಒಂದು ಡೆಂಗ್ಯೂವಿಂದ ಇವತ್ತು ಸರ್ಕಾರದಿಂದ ನಿರ್ಲಕ್ಷ್ಯ ಆಗ್ತಾ ಇದೆ ಅಂತ ನನ್ನ ಮನಸ್ಸಿಗೆ ಬಂತು. ಹಂಗಾಗಿ ನಾನೇ ಸ್ವಂತವಾಗಿ ಬಂದು ಮಲ್ಲೇಶ್ವರಂ ಕ್ಷೇತ್ರದಲ್ಲಿ ಯಾವುದೇ ವಾರ್ಡ್ ಆದ್ರೂ ನನ್ನ ನಂಬರ್ ಕೊಟ್ಟಿರ್ತೀನಿ.
ಹಾಂ.
ದಯವಿಟ್ಟು ನಿಮ್ಮ ಮನೆ ಹತ್ರ ಸೊಳ್ಳೆ ಜಾಸ್ತಿ ಇತ್ತು ಅಂತಂದರೆ ನನ್ನ ನಂಬರ್ಗೆ ನೇರವಾಗಿ ಫೋನ್ ಮಾಡಿ. ನಾನು ಬಂದು ಫಾಗಿಂಗ್ ಮಾಡಿಕೊಡ್ತೀನಿ, ಸ್ಪ್ರೇ ಮಾಡಿಕೊಡ್ತೀನಿ. ನನ್ನ ನಂಬರು 9900022110, 9900022110. ನನ್ನ ಸೇವೆ ಜನಗಳಿಗಾಗಬೇಕು. ನಮ್ಮ ಮಲ್ಲೇಶ್ವರಂ, ನಾನು ಹುಟ್ಟು ಬೆಳೆದಂಥ ಮಲ್ಲೇಶ್ವರಂ ಕ್ಷೇತ್ರದಲ್ಲಿ ನಮ್ಮ ಜನತೆಗಳು, ಹಿರಿಯರು, ಮಕ್ಕಳು ಎಲ್ಲರೂ ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು. ಒಂದು ಸೊಳ್ಳೆಯಿಂದ ಅವರು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ನಾನು MES college Kishore ಕೇಂದ್ರದಲ್ಲಿ ಮಾಡಿದ್ದೀನಿ. ಇನ್ನು ಮುಂದಕ್ಕೆ ಯಾವುದೇ ರಸ್ತೆಗಳಲ್ಲಾಗಲಿ, ಸ್ಲಮ್ ಏರಿಯಾಗಳಲ್ಲಾಗಲಿ ಸೊಳ್ಳೆ ಇದೆ ಅಂತಂದರೆ ನಮ್ಮ ಮಲ್ಲೇಶ್ವರಂ ಕ್ಷೇತ್ರದಲ್ಲಿ ಯಾರೇ ಫೋನ್ ಮಾಡಿದ್ರು ನಾನು ಬಂದು ಫ್ರೀಯಾಗಿ ಕೆಲಸ ಮಾಡ್ಕೊಡ್ತೀನಿ.
ಪ್ರತಿದಿನ ಇದು ಡೆಂಗ್ಯೂ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಈಗಾಗಲೇ ಹಲವು ಮಕ್ಕಳು ಸಾವನ್ನಪ್ಪಿದ್ದಾರೆ. ಸರ್ಕಾರ ಏನು ಫೇಲ್ಯೂರ್ ಅಂತ ಅನ್ಸಲ್ವ ಈ ಪ್ರಕರಣ ತಡೀಲಿಕ್ಕೆ?
ಸರ್, ಸರ್ಕಾರನೂ ಇದು ಫೇಲ್ಯೂರ್ ಆಗಿದೆ, ಪ್ರಯತ್ನ ಪಡ್ತಾ ಇದ್ದಾರೆ. ಬಟ್ ಆದರೂ ನಾವು ಸರ್ಕಾರದ ಮೇಲೆ ಸಂಪೂರ್ಣವಾಗಿ ಹೊಣೆ ಹೊರಿಸೋದು ತಪ್ಪಾಗತ್ತೆ. ನಾವು ಸ್ವಯಂ ಪ್ರೇರಿತವಾಗಿ ನಾವು ನಮ್ಮ ಜನತೆಗೋಸ್ಕರ ನಾವು ಕೆಲಸ ಮಾಡಿ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಂತಲೂ ನಾನು ಹೇಳ್ತೀನಿ.
ಅಂದರೆ ಬರೀ ಗೌರ್ಮೆಂಟ್ ಕಾಲೇಜು, ಸ್ಕೂಲು ಅಥವಾ ಎಲ್ಲ ರೆಸಿಡೆನ್ಷಿಯಲ್ ಎಲ್ಲೆಲ್ಲ ಮಾಡಬೇಕಂತ ಪ್ಲ್ಯಾನ್ ಮಾಡಿ?
ಎಲ್ಲ ಇಡೀ ಮಲ್ಲೇಶ್ವರಂ ಕ್ಷೇತ್ರ ಸರ್, ನಾನು ಹುಟ್ಟು ಬೆಳೆದಂಥ ಜಾಗ ಮಲ್ಲೇಶ್ವರಂ ಕ್ಷೇತ್ರ. ನಮ್ಮ ಮಲ್ಲೇಶ್ವರಂ ಜನತೆ ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅನ್ನೋ ಉದ್ದೇಶದಿಂದ ನಾನು ಮಲ್ಲೇಶ್ವರಮಲ್ಲೇ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಬೇರೆ ಇನ್ನೆಲ್ಲ ನಾವು ಕ್ಷೇತ್ರದಲ್ಲೂ ಮಾಡಿಕೊಡಿ ಅಂತಂದರೆ ಬೇಕಾದ್ರೆ ನಾನು ಅಲ್ಲೂ ಹೋಗಿ ಮಾಡ್ಕೊಡ್ತೀನಿ ಸರ್. ನಾನು
ಈಗ ನೀವು ಏಕಾಂಗಿಯಾಗಿ ಮಾಡ್ತೀರಿ, ಇದೊಂದು ತಂಡ ಕಟ್ಕೊಂಡು ಮಾಡ್ತೀರಾ ಅಥವಾ
ಇಲ್ಲ, ಇವತ್ತು ನಾನು ಏಕಾಂಗಿ ಹಂಗೆ ಬಂದಿದ್ದೀನಿ. ನಮ್ಮದೇ ಆದೊಂದು ತಂಡ ಇದೆ, ಅಲ್ಲಲ್ಲೂ ಬೇಕಾದ್ರೆ ನಾವು ಅದನ್ನ ತಂಡ ಕಳಿಸ್ಕೊಟ್ಟು ಮಾಡ್ಕೊಡ್ತೀವಿ.
ಮಾಡ್ತೀರಿ? ಎಲ್ಲ ಉಚಿತ ಸೇವೆ ಕೊಡ್ತೀರಿ.
ಉಚಿತವಾಗಿ ಸೇವೆ ಕೊಡ್ತೀವಿ ಸರ್.
ಅಂದರೆ BBMP ಪರ್ಯಾಯ ನೀವು ಒಂದು ಕೆಲಸ ಮಾಡ್ತೀವಿ.
ನಾವು ಮಾಡ್ತೀವಿ ಸರ್. ಹೌದು,
ಎಲ್ಲೆಲ್ಲಿ ಸೊಳ್ಳೆ ಕಾಟ ತಡಿಬೇಕಂತ
ಎಲ್ಲಿ ಜಾಸ್ತಿ ಇರುತ್ತೋ ಮಕ್ಕಳು ಸೇಫ್ಟಿ ಆಗ್ಬೇಕು ಸರ್. ಇವತ್ತು
ಮತ್ತು ಜನರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ನೀವು? ಏನು ಸಜೆಷನ್ ಕೊಡ್ಲಿಕ್ಕೆ ಬಯಸ್ತೀರಿ?
ಮಕ್ಕಳಿಗೆ ನಾನು ಜನತೆಗೆ ನಾನು ಹೇಳ್ತೀನಿ, ನಿಮ್ಮ ಅಕ್ಕಪಕ್ಕದಲ್ಲಿ ನೀರೆಲ್ಲೂ ಸ್ಟಾಗ್ನೇಟ್ ಆಗಬಾರ್ದು. ಸ್ಟಾಗ್ನೇಟ್ ಆಗ್ದಂಗೆ ಸ್ವಚ್ಛವಾಗಿಡ್ರಿ, ಡೆಟಾಲ್ ಹಾಕ್ಕೊಳ್ಳಿ, ಸ್ವಚ್ಛವಾಗಿಡ್ರಿ. ಡೆಟಾಲಲ್ಲಿ ನೀರು ಚಿಮ್ಸಿ ಎಲ್ಲ ಇದು ಮಾಡಿ ಮಕ್ಕಳನ್ನ ಕೇರ್ ತಗೊಳ್ಳಿ ಅಷ್ಟೇ ನಾವು ಕೇಳ್ಕೊಳ್ಳೋದು. ಶಾಲೆಗಳಲ್ಲೂ ಪಾಪ ಎಷ್ಟು ಅಂತ ಅವ್ರು ಕೇರ್ ತಗೊಳಕ್ಕಾಗತ್ತೆ, ನೂರಾರು ಜನ ಮಕ್ಳಿರ್ತಾರೆ, ಟೀಚರ್ಗೂ ಅವರು ಜವಾಬ್ದಾರಿ ಇರುತ್ತೆ. ಆದರೂ ನಾವು ನಮ್ಮ ಸ್ವಂತವಾಗಿ ನಾವು ಬಂದು ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಮಾಡ್ತಾಯಿದ್ದೀವಿ.
ಹೇಳಿ ಸರ್, ನಿಮ್ಮ ಹೆಸರು ಹೇಳಿ, ನಿಮ್ಮ ಫೋನ್ ನಂಬರ್ ಹೇಳಿ.
ನನ್ನ ಹೆಸರು ರಾಮಚಂದ್ರ ಪುಟ್ಟಣ್ಣ ಅಂತ ಹೇಳ್ಬಿಟ್ಟು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರ ಆಮ್ ಆದ್ಮಿ ಪಾರ್ಟಿ ಅಧ್ಯಕ್ಷ ನಾನು. ನನ್ನ ನಂಬರ್ ಮತ್ತೊಮ್ಮೆ ಹೇಳ್ತೀನಿ, 9900022110.
ಧನ್ಯವಾದಗಳು ಸರ್.
ನಮಸ್ತೆ.
ನೋಡಿ, ರಾಮಚಂದ್ರ ಪುಟ್ಟಣ್ಣ ಅವರ ಸೇವಾ ಕಾರ್ಯ. ಇವರು ಆಮ್ ಆದ್ಮಿ ಪಕ್ಷ ಮಲ್ಲೇಶ್ವರಂ ಕ್ಷೇತ್ರದ ಅಧ್ಯಕ್ಷರು. ಡೆಂಗ್ಯೂ ನಿವಾರಣೆಗಾಗಿ ಸ್ವಯಂ ಪ್ರೇರಿತರಾಗಿ ಅವರು ಅಖಾಡಕ್ಕೆ ಇಳಿದಿದ್ದಾರೆ. ಅವರೇ ಸ್ವಯಂ ಆಗಿ ಫಾಗಿಂಗ್ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಯಾರ್ದು ಸಹಾಯ ಇಲ್ಲದೆ ಸ್ವಯಂ ಪ್ರೇರಿತರಾಗಿ ಅವರೇ ಮಾಡ್ತಾ ಇದ್ದಾರೆ. ಇಲ್ಲಿ ಮಾತಾಡೋದೆಲ್ಲ ಕೆಲಸ ಮಾಡಿ ತೋರಿಸ್ಬೇಕು ಅನ್ನೋದು ಅವ್ರದ್ದೊಂದು ಇರಾದೆ. ಅದರಿಂದ ಅವರೇ ಅಖಾಡಕ್ಕೆ ಇಳಿದು ಸ್ವಯಂ ಪ್ರೇರಿತರಾಗಿ ಈ ಕಾಲೇಜು ಸ್ಕೂಲ್ಗಳಲ್ಲೆಲ್ಲ ಫಾಗಿಂಗ್ ಮಾಡ್ತಾ ಇದ್ದಾರೆ.
ಮೇಲೆಯವ್ರಿಗೆ ಬರಲಿ ಸರ್.
ಡೆಂಗ್ಯೂ ತುಂಬ ಅಪಾಯಕಾರಿಯಾಗಿರೋದ್ರಿಂದ ಅವರು ಸ್ವಯಂ ಪ್ರೇರಿತರಾಗಿ ಮಾತಾಡಬಾರ್ದು, ಕೆಲಸ ಮಾಡಿ ತೋರಿಸ್ಬೇಕು ಅನ್ನೋದು.
ನಾವು ಮಾಸ್ಕ್ ಹಾಕೊಂಡಿದ್ರೆ ಏನಾಗಲ್ಲ.
ಇಡೀ ಸ್ಕೂಲಲ್ಲಿ ಡೆಂಗ್ಯೂ ನಿವಾರಣೆಗಾಗಿ ಒಂದು ಯಜ್ಞ ಮಾಡ್ತಾ ಇದ್ದಾರೆ ರಾಮಚಂದ್ರ ಪುಟ್ಟಣ್ಣ ಅವರು. ಇವರು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷರು ರಾಮಚಂದ್ರ ಪುಟ್ಟಣ್ಣ ಅವರು. ನೋಡಿ, ಮಕ್ಕಳುಗಳಿಗೆ ಡೆಂಗ್ಯೂ ಬರಬಾರ್ದು, ಅದು ಮಾರಕ ಕಾಯಿಲೆ ಬರಬಾರ್ದು ಅಂತ ಹೇಳ್ಕೊಂಡು ಸ್ಕೂಲ್ಗಳಿಗೆ ಬಂದು ಫಾಗಿಂಗ್ ಮಾಡ್ತಾ ಇದ್ದಾರೆ. ಡೆಂಗ್ಯೂ ನಿವಾರಣೆ ಔಷಧಿಗಳನ್ನು ಸಿಂಪಡಣೆ ಮಾಡ್ತಾ ಇದ್ದಾರೆ ರಾಮಚಂದ್ರ ಪುಟ್ಟಣ್ಣ ಅವರು. ಸ್ವಯಂ ಪ್ರೇರಿತ ಅವರೇ ಅಖಾಡಕ್ಕೆ ಇಳಿದಿದ್ದಾರೆ.
ರಾಜ್ಯದಲ್ಲಿ ಡೆಂಗ್ಯೂ, ಮಾರಕ ಡೆಂಗ್ಯೂ ಎಲ್ಲೆ ಮೀರಿ ಹರಡ್ತಾ ಇದೆ. ಸಾವಿರಾರು ಪ್ರಕರಣಗಳು, ಡೆಂಗ್ಯೂ ಪ್ರಕರಣ ರಾಜ್ಯದಲ್ಲಿ ಪತ್ತೆಯಾಗಿದೆ. ಈಗಾಗಲೇ ಒಂದು 10ಕ್ಕೂ ಅಧಿಕ ಮಕ್ಕಳು ಸಾವನ್ನಪ್ಪಿದ್ದಾರೆ. ಈ ಹಿನ್ನೆಲೆಯಲ್ಲಿ ಎಚ್ಚೆತ್ತ ಮಲ್ಲೇಶ್ವರಂನಲ್ಲಿ MS Kishore ಕೇಂದ್ರದಲ್ಲಿ ರಾಮಚಂದ್ರ ಪುಟ್ಟಣ್ಣ ಅವರು, ಆಮ್ ಆದ್ಮಿ ಪಕ್ಷದ ನಾಯಕರವರು, ಮಲ್ಲೇಶ್ವರಂ ಕ್ಷೇತ್ರದವರು ಸ್ವಯಂ ಆಗಿ ಈಗ ಡೆಂಗ್ಯೂ ನಿವಾರಣೆಗಾಗಿ ಒಂದು ಯಜ್ಞ ಅಥವಾ ಒಂದು ಯುದ್ಧ ಸಾರಿದ್ದಾರೆ. ಎಲ್ಲ ಸ್ಕೂಲು ಕಾಲೇಜುಗಳಿಗೆ ಹೋಗಿ ಅವರೇ ಫಾಗಿಂಗ್ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ಡೆಂಗ್ಯೂ ನಿವಾರಣೆಗಾಗಿ ಸ್ಕೂಲು ಕಾಲೇಜ್ ಏರಿಯಾ ಹೋಗಿ ಅವರೇ ಫಾಗಿಂಗ್ ಮಾಡ್ತಾ ಇದ್ದಾರೆ. ರಾಮಚಂದ್ರ ಪುಟ್ಟಣ್ಣ ಅವರು ನೋಡಿ, ಅವರು ಸ್ವಯಂ ಯಾರ್ದು ನೆರವಿಲ್ಲದೆ ಸ್ವಯಂ ಆಗಿ ಖರ್ಚು ಮಾಡಿ, ಅವರು ತಮ್ಮ ಸ್ವಂತ ಹಣದಿಂದ ಖರ್ಚು ಮಾಡಿ ಫಾಗಿಂಗ್ ಮಾಡ್ತಾ ಇದ್ದಾರೆ. ಯಾವುದೇ BBMP ಅಥವಾ ಯಾವುದೇ ಸರ್ಕಾರದ ನೆರವಿಲ್ಲದೆ ಸ್ಕೂಲು ಕಾಲೇಜುಗಳಿಗೂ ಅವರು ಮಾಡ್ತಾ ಇದ್ದಾರೆ. MS Kishore ಕೇಂದ್ರದಲ್ಲಿ ಮಾಡ್ತಾರೆ. ನೆಕ್ಸ್ಟು ಸರ್ಕಾರಿ ಶಾಲೆಗಳಿಗೂ, ಪ್ರೈಮರಿ ಸ್ಕೂಲು, ಅಂಗನವಾಡಿಗಳಿಗೂ ಈ ಥರ ಫಾಗಿಂಗ್ ಮಾಡೋ ಕೆಲಸ ನಮ್ಮ ರಾಮಚಂದ್ರ ಪುಟ್ಟಣ್ಣ ಅವರು.
ಅದು.